Friends, welcome back to my channel. ಬನ್ನಿ, ಇವತ್ತಿನ ವಿಡಿಯೋನಲ್ಲಿ ನಿಮಗೆ ಆಲ್ಮೋಸ್ಟ್ ತುಂಬ ಜನ ಕೇಳ್ತಾ ಇದ್ರಿ ಹಾಫ್ ಆ್ಯಂಡ್ ಹಾಫ್ ಸ್ಯಾರಿನಲ್ಲಿ, ಅದರಲ್ಲೂ ಕೂಡ ಪ್ರೀಮಿಯಂ ಕ್ವಾಲಿಟಿನಲ್ಲಿ ಸ್ಯಾರಿಗಳನ್ನ ತರಿಸಿದ್ದೀನಿ. ಸೊ ಯಾವುದೆಲ್ಲ ಕಲರ್ಸ್ ಇದೆ ಅಂತ ನಿಮಗೆ ಫಸ್ಟು ತೋರಿಸ್ಬಿಡ್ತೀನಿ. ಹಾಗೆ ನೋಡ್ತಾ ಹೋಗಿ. ಒಂದಕ್ಕಿಂತ ಒಂದು ಒಳ್ಳೆ ಕ್ವಾಲಿಟಿನಲ್ಲಿ ತುಂಬ ಶೈನಿಂಗ್ ಆಗಿರುವಂಥದ್ದು, ಹಾಗೆ ತುಂಬಾ ಒಳ್ಳೆ ಕ್ವಾಲಿಟಿನಲ್ಲಿರುವಂಥದ್ದು ಸ್ಯಾರಿಗಳನ್ನೇ ತರಿಸಿದ್ದೀನಿ ಈ ಸ್ಯಾರಿ ಮಾತ್ರ. ಸೊ ಯಾರಿಗೆಲ್ಲ ಬೇಕು ಬೇಗ ಬೇಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರೋಂಥ ನಂಬರ್ಗೆ ಬುಕ್ ಮಾಡ್ಕೊಳ್ಳಿ. ಫಸ್ಟು ಹಾಫ್ ಆ್ಯಂಡ್ ಹಾಫಲ್ಲಿ ನಾನು ನಿಮಗೆ ತೋರಿಸ್ತಾ ಇರೋದು ಈ ರೀತಿ ಪ್ಯಾಟರ್ನ್ ಬರುವಂಥದ್ದು. ಇದು ಬಂದ್ಬಿಟ್ಟು ಇಂಕ್ ಬ್ಲೂ ಜೊತೆಗೆ ಕನಕಾಂಬ್ರ ಕಲರ್ ಅಂತ ಏನು ಹೇಳ್ತೀವಿ ನಾವು, ಆ ಥರ ಕಲರ್ ಕಾಂಬಿನೇಷನ್ ಇದು. ಸೊ ಇಲ್ಲಿ ಬಾರ್ಡ್ರು ಈ ಒಂದು ಲೈನ್ ಏನಿದೆ ಅಲ್ವಾ ನೋಡಿ, ಈ ಗೋಲ್ಡ್ ಬಾರ್ಡ್ರು ಇದು ಕಾಪರ್ ಬಾರ್ಡ್ರ್ ಥರ ಬಂದಿದೆ. ಕಂಪ್ಲೀಟ್ ಗೋಲ್ಡ್ ಬಾರ್ಡ್ರ್ ಅಲ್ಲ, ಕಾಪರ್ ಬಾರ್ಡ್ರು. ಮಿಡಲಲ್ಲಿ ಈ ಒಂದು ಚಿಕ್ಕ ಗ್ಯಾಪ್ ಬಂದಿದೆ. ಇವನ್ ಎರಡು ಸೈಡ್ ಕೂಡ ನಿಮಗೆ ಇದೇ ರೀತಿ ಬಾರ್ಡರ್ ಬರುತ್ತೆ ನೋಡಿ, ಈ ರೀತಿ ಬಾರ್ಡ್ರು. ಸೊ ಎರಡು ಕಡೆನೂ ಇದೆ. ಈ ಥರ ಕಾಂಬಿನೇಷನಲ್ಲಿ ನಾನು ಒಂದಿಷ್ಟು ಕಲೆಕ್ಷನ್ಸ್ನ ನಿಮಗೆ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ ಸರಿಯಾಗಿ. ಸೊ ಯಾವುದು ಬೇಕು ನಿಮಗೆ ಅದನ್ನು ಸ್ಕ್ರೀನ್ಶಾಟ್ ತಗೊಂಡು ನನಗೆ ವಾಟ್ಸಪ್ ಮಾಡಿ, ಅಂದರೆ ಈಸಿಯಾಗಿ ನಮಗೂ ಕೂಡ ಕಳಿಸ್ಲಿಕ್ಕೆ ಆಗುತ್ತೆ. ಜಸ್ಟ್ ಕೇಳಿಬಿಡ್ತೀರಿ, ಬಟ್ ಯಾವುದು ಅಂತ ಹೇಳಿರಲ್ಲ, ಅದಕ್ಕೋಸ್ಕರ. ಇದೇ ಥರದಲ್ಲಿ ಇದು ಬೇರೆ ಕಲರ್ ಕಾಂಬಿನೇಷನ್ ನೋಡ್ತಿರ್ಬೋದು. ಇದು ಗ್ರೀನ್ ಕಲರ್, ತುಂಬಾನೇ ಕ್ಲಾತು ಸಖತ್ತಾಗಿದೆ. ಜೊತೆಗೆ ಶೈನಿಂಗ್ ನೋಡಿ ಹೇಗಿದೆ ಅಂತ ನಿಮಗೆ ವಿಡಿಯೋನಲ್ಲಿ ಕಾಣಿಸುತ್ತೋ ಬಿಡುತ್ತೋ ಗೊತ್ತಿಲ್ಲ, ತುಂಬಾನೇ ಶೈನಿಂಗ್ ಇದೆ. ಸೊ ಇದು ಗೋಲ್ಡ್ ಮತ್ತೆ ಗೋಲ್ಡ್ ಜರಿನಲ್ಲೇ ಅಂದ್ರೂ ಕೂಡ ಸ್ವಲ್ಪ ಕಾಪರ್ ಕಲರ್ ಅಲ್ಲಿ ಬಂದಿದೆ ಈ ಜರಿ ಬಂದ್ಬಿಟ್ಟು. ಸೊ ಹಾಗಾಗಿ ಕಾಪರ್ ತರ ಕಾಣಿಸುತ್ತೆ ನಿಮಗೆ, ಕಂಪ್ಲೀಟ್ ಗೋಲ್ಡ್ ತರಾನು ಅಲ್ಲ. ಅದ್ರ ಜೊತೆಗೆ ಇಂಕ್ ಕಲರೇ ನಿಮಗೆ ಈ ಒಂದು ಬಾರ್ಡರ್ ಇನ್ನೂ ಒಂದು ಕಲರ್ಗೆ ಕಾಂಬಿನೇಷನ್ ಆಗಿರುವಂಥದ್ದು. ಸೊ ಇದು ಒಂದು ಸಾರಿ ಇದೆ. ಬಟ್ಟೆ ಮಾತ್ರ ಪ್ರೀಮಿಯಂ ಕ್ವಾಲಿಟಿ, ಒಳ್ಳೆ ಕ್ವಾಲಿಟಿನಲ್ಲಿ ತರಿಸಿರುವಂಥ, ಕಂಪ್ಲೀಟ್ ಮೈಸೂರು ಸಿಲ್ಕ್ದೇ ಕಾಪಿ ಅಂತಲೇ ಹೇಳ್ಬೋದು. ಸೊ ಆ ಥರ ಇದೆ ಇದು, ಕಂಪ್ಲೀಟಾಗಿ ಒಳ್ಳೆ ಕ್ವಾಲಿಟಿನಲ್ಲಿ ಇರುವಂಥದ್ದು, ಫಸ್ಟ್ ಕ್ವಾಲಿಟಿನಲ್ಲಿ ಇರೋದು. ಬಟ್ಟೆ ಮಾತ್ರ ಒಳ್ಳೆ ಕ್ವಾಲಿಟಿನಲ್ಲೇ ತರಿಸಿದ್ದೀನಿ. ಸೊ ಜೊತೆಗೆ ಇದು ಒಂದು ಪಿಂಕ್, ಡಾರ್ಕ್ ಪಿಂಕ್ ಏನು ಬರುತ್ತಲ್ವಾ, ಈ ರಾಣಿ ಪಿಂಕ್ ಅಂತ ಏನು ಹೇಳ್ತೀವಿಲ್ಲ ನಾವು, ಆ ರಾಣಿ ಪಿಂಕಿಗೆ ಅದೇ ಇಂಕ್ ಬ್ಲೂ ಕಲರು ಕಾಂಬಿನೇಷನ್ ಇರುವಂಥದ್ದು. ಸೊ ಒಂದಕ್ಕಿಂತ ಒಂದು ಕಲರ್ ಮಾತ್ರ ಹೈಲೈಟ್ ಆಗಿ ತುಂಬಾ ಸಖತ್ತಾಗಿದೆ. ಈ ಥರ ಬ್ರೈಟ್ ಕಲರ್ಸ್ ಈಗ ಎಲ್ಲರೂ ತುಂಬ ಇಷ್ಟಪಡೋದು. ಈ ಥರ ಬ್ರೈಟ್ ಕಲರ್ಸೇ ಆಲ್ಮೋಸ್ಟು ಗ್ರ್ಯಾಂಡ್ ಲುಕ್ನ ಕೊಡುವಂಥದ್ದು. ಅದಕ್ಕೋಸ್ಕರ ತುಂಬ ಜನ ಈ ಬ್ರೈಟ್ ಕಲರ್ಸ್ನ ಇಷ್ಟಪಡ್ತಿದ್ದಾರೆ ಇತ್ತೀಚೆಗೆ. ಆ್ಯಂಡ್ ಅವೇ ಜಾಸ್ತಿಯಾಗಿ ಟ್ರೆಂಡಿಂಗಲ್ಲಿ ನಡೀತಾ ಇರುವಂಥದ್ದು ಅಂತಲೇ ಹೇಳ್ಬೋದು. ಸೊ ಅದರಲ್ಲಿ ಮತ್ತೆ ಹಾಫ್ ಆ್ಯಂಡ್ ಹಾಫಲ್ಲಿನೇ ಸ್ವಲ್ಪ ಪ್ಯಾಟರ್ನ್ ಡಿಸೈನು ಬೇರೆ ಬಂದಿದೆ, ಆ ಥರ ಕೂಡ ನಾನು ಇಲ್ಲಿ ನಿಮಗೆ ತರಿಸಿದ್ದೀನಿ. ಸೊ ಅದರಲ್ಲಿ ನೋಡ್ತಿರ್ಬೋದು ನಿಮಗೆ ಇದು ಬಂದ್ಬಿಟ್ಟು ಗೋಲ್ಡ್ ಜರಿ, ಅದು ಸ್ವಲ್ಪ ಕಾಪರ್ ಜರಿ ಇತ್ತು, ಇದು ಗೋಲ್ಡ್ ಜರಿನೇ ಇದೆ. ಇದು ಕೂಡ ಅಷ್ಟೇ ಒಳ್ಳೆ ಕ್ವಾಲಿಟಿನಲ್ಲಿ ಇರುವಂಥದ್ದು. ಕ್ಲಾತ್ ನೋಡಿ ಈ ರೀತಿ ಇದೆ. ಮಿಡಲಲ್ಲಿ ಈ ಡಿಸೈನ್ ಬಂದಿದೆ, ಫ್ಲವರು, ಮ್ಯಾಂಗೋ ಡಿಸೈನು ಈ ಥರ ಎಲ್ಲ ಮಾಡಿದ್ದಾರೆ. ಸೊ ಈ ರೀತಿ ಕಾಂಬಿನೇಷನ್ ಬರುತ್ತೆ. ಇದು ಆರೆಂಜ್ಗೆ ಮೆಜಂತಾ ಕಲರ್ ಅಂತ ಏನು ಹೇಳ್ತೀವಲ್ವಾ, ಪರ್ಪಲ್, ಸ್ವಲ್ಪ ಪರ್ಪಲ್ ಮಿಕ್ಸ್ ಜೊತೆಗೆ ಬಂದಿದೆ. ತುಂಬಾ ಒಳ್ಳೆ ಕಾಂಬಿನೇಷನ್ ಕಲರ್ಸು ನೋಡಿ ಹೇಗಿದೆ ಅಂತ ಹೇಳ್ಬಿಟ್ಟು. ಸೊ ಯಾರಿಗೆಲ್ಲ ಬೇಕು ಬೇಗ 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 ಬುಕ್ ಮಾಡ್ಕೊಳ್ಬೇಕು. ಲಿಮಿಟೆಡ್ ಸ್ಟಾಕ್, ಎಲ್ಲದು ಒಂದೊಂದೇ ಪೀಸ್ ಇರುವಂಥದ್ದು, ಸಿಂಗಲ್ ಪೀಸು. ಒಬ್ಬರು ಯಾರಾದರೂ ಕೇಳಿದ ನಂತರ ಇನ್ನೂ ಒಂದು ಅದೇ ಥರ ಬೇಕು ಅಂದರೆ ಸಿಗೋದಿಲ್ಲ. ಸೊ ಅದಕ್ಕೋಸ್ಕರ ಯಾರಿಗಾದರೂ ಬೇಕಿದ್ರೆ ಬೇಗ ಬೇಗ ತಗೊಳ್ಳಿ. ಆ್ಯಂಡ್ ಈ ಕಲರ್ ಅಂತೂ ಕಾಂಬಿನೇಷನ್ ತುಂಬ ಅಲ್ಟಿಮೇಟ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ಯಾರಿಗೆಲ್ಲ ಇಷ್ಟ ಆಗಲ್ಲ ಹೇಳಿ, ಈ ರೀತಿ ಲೈಟ್ ಕಲರ್ಗೆ ಡಾರ್ಕ್ ಕಲರ್ ಕಾಂಬಿನೇಷನ್ನು. ಸೊ ಅದಕ್ಕೆ ಕಾಂಬಿನೇಷನ್ಗೂ ತಕ್ಕ ಹಾಗೆ ಡಿಸೈನ್ ಎಷ್ಟು ಚೆನ್ನಾಗಿ ಬಂದಿದೆ. ಸೇಮ್ ಅದೇ ಡಿಸೈನಲ್ಲಿನೇ ಈ ಥರ ಕಲರ್ ಕಾಂಬಿನೇಷನ್ ಇರೋವಂಥದ್ದು. ಕ್ಲಾತ್ ಮಾತ್ರ ಬೆಣ್ಣೆ ಥರ ಸಾಫ್ಟಾಗಿ ಸಖತ್ತಾಗಿದೆ. ಸೊ ಯಾರಿಗೆ ಬೇಕು ನೋಡಿ ತಗೊಳ್ಳಿ. ನಿಮಗೆ ಈ ಎಲ್ಲ ಸ್ಯಾರಿಗಳು ಕ್ವಾಲಿಟಿ ಎರಡೂ ಕೂಡ ಸಖತ್ತಾಗಿಯೇ ಇರುವಂಥದ್ದು. ಸೊ ಎಲ್ಲವೂ ಅಷ್ಟೇ ಕ್ವಾಲಿಟಿ ಬಗ್ಗೆ ಮಾತಾಡೋ ಹಾಗೆ ಇಲ್ಲ, ಎಲ್ಲದೂ ಒಳ್ಳೆ ಕ್ವಾಲಿಟಿನಲ್ಲೇ ತರಿಸಿರೋದು. ಬಟ್ ಇವು ನಿಮಗೆ ಹೊರ್ಗಡೆ ತೊಗೊಳ್ಬೇಕು ಅಂತಂದರೆ ಏನಿಲ್ಲ ಅಂದರೆ 1800, 1900 ಕೊಡ್ತಾರೆ. ಆದರೆ ನನ್ನ ಒಂದು ಚಾನಲಲ್ಲಿ ನನ್ನ ಸಬ್ಸ್ಕ್ರೈಬರ್ಸು, ನನ್ನ ವ್ಯೂವರ್ಸ್ ಎಲ್ಲರೂ ಕೂಡ ಅಫೋರ್ಡೆಬಲ್ ಪ್ರೈಸಲ್ಲಿನೇ ಕೇಳೋದು ಜಾಸ್ತಿ ಅಂತ ಹೇಳ್ಬಿಟ್ಟು, ಸೊ ಎಲ್ಲ ಕಡೆ ಕೇಳಿಕೊಂಡು ನಿಮ್ಮಲ್ಲಿ ಅಫೋರ್ಡೆಬಲ್ ಪ್ರೈಸಲ್ಲೇ ಕೊಡ್ತಾ ಇದ್ದೀರಿ ಅಂತಲೇ ಹೇಳಿಬಿಟ್ಟು ತೊಗೊಳ್ತಾ ಇದ್ದಾರೆ. ಸೊ ನಾನು ಇದನ್ನು ನಿಮಗೆ ಈ ಮೂರು ಸಾರಿ ಏನಿದೆ ಅಲ್ವಾ ಮೊದಲು ತೋರಿಸಿರೋದು, ಇದನ್ನು ನಾನು 1300 ರೂಪಾಯಿ ವಿತ್ ಶಿಪ್ಪಿಂಗ್ ನಮ್ಮ ಕಡೆನೇ ಇರುತ್ತೆ. ಸೊ ಈ ಥರ ಪ್ರೈಸ್ನ ಕೊಡ್ತಾ ಇದ್ದೀನಿ. ಯಾರಿಗೆಲ್ಲ ಬೇಕು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಫ್ರೀ ಶಿಪ್ಪಿಂಗ್ ಕೊಡ್ತಾ ಇರ್ತೀನಿ. ಸೊ ಫ್ರೀ ಶಿಪ್ಪಿಂಗ್ ಜೊತೆಗೆ ಇಷ್ಟು ಕಡಿಮೆ ರೇಟ್ಗೆ ಯಾರೂ ಕೂಡ ಕೊಡೋದಿಲ್ಲ. ನೋಡಿ, ಯಾರಿಗೆಲ್ಲ ಬೇಕು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಇದರಲ್ಲಿ ಮೂರು ಕಲರ್ ನಿಮಗೆ ಅವೈಲೇಬಲ್ ಇದೆ. ಇನ್ನು ಈಗ ನಾನು ತೋರಿಸಿದಂಥ ಈ ಎರಡು ಡಿಸೈನ್ ಏನಿದೆ, ಸೊ ಇದು
1600 ರೂಪಾಯಿ ಆಗಿರುತ್ತೆ. ಸೊ ಇದರಲ್ಲಿ ಇರುವಂಥದ್ದು ಎರಡು ಕಲರ್ಸ್ ಮಾತ್ರ. ನಿಮಗೆ ಯಾವ್ದು ಬೇಕು ಅಂತ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. 1600 ರೂಪಾಯಿ ಫ್ರೀ ಶಿಪ್ಪಿಂಗ್ ಇರುತ್ತೆ.
ಈಗ ನೆಕ್ಸ್ಟ್ ಬರುವಂಥದ್ದು ಇನ್ನೂ ಒಂದು ಪಿಂಕ್ ಆ್ಯಂಡ್ ಕ್ರೀಮ್ ಕಲರ್. ನೋಡಿ ಹೇಗಿದೆ ಕಾಂಬಿನೇಷನ್ ಅಂತ ಹೇಳ್ಬಿಟ್ಟು. ಜಸ್ಟ್ ನಾನು ನೋಡೋಣ ಕ್ಲಾತ್ ಹೇಗಿರುತ್ತೆ ಅಂತ ಒಂದೊಂದೇ ಪೀಸ್ನ ನಾನು ಹಾಕ್ಕೊಂಡಿದ್ದೀನಿ ಇವಾಗ. ನೋಡೋಣ, ಸ್ವಲ್ಪ ಎಲ್ಲರೂ ಕೇಳ್ತಾ ಇದ್ರಿ ಒಂದೇ ಥರ ಬೇಡ, ಸ್ವಲ್ಪ ಗ್ರ್ಯಾಂಡ್ ಇರೋದು ಕೂಡ ನಮಗೆ ಬೇಕು ಅಂತ ಹೇಳ್ಬಿಟ್ಟು, ಅದಕ್ಕೋಸ್ಕರ ಅಂತಲೇ ಸ್ವಲ್ಪ ಹೈ ರೇಂಜಲ್ಲಾದರೂ ಪರವಾಗಿಲ್ಲ ತರ್ಸೋಣ ಅಂತ ಹೇಳ್ಬಿಟ್ಟು ನನ್ನ ಒಂದು ಬಜೆಟ್ಗೆ ತಕ್ಕ ಹಾಗೆ ನಾನು ಒಂದಿಷ್ಟು ಕಲೆಕ್ಷನ್ಸ್ನ ತರಿಸಿರೋಂಥದ್ದು. ಸೊ ಈ ಸಾರಿ ನೋಡಿ ಹೇಗೆ ಬಂದಿದೆ ಕಲರ್ ಕಾಂಬಿನೇಷನ್ನು.
ಸೊ ತುಂಬ ಸಖತ್ತಾಗಿದೆ, ಅಷ್ಟೇ ಒಳ್ಳೆ ಕ್ವಾಲಿಟಿನಲ್ಲಿದೆ. ಕ್ಲಾತ್ ತುಂಬ ಸಾಫ್ಟಾಗಿದೆ, ನಿಮಗೆ ವೇರ್ ಮಾಡಿದರೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ ಈ ಕಲರ್ ಕಾಂಬಿನೇಷನ್ನು. ಸೊ ನೋಡಿ, ರಾಣಿ ಪಿಂಕ್ಗೆ ಈ ವೈಟ್ ಕಲರ್ ಕಾಂಬಿನೇಷನ್ನು. ಸೊ ಯಾರಿಗೆಲ್ಲ ಬೇಕು ಅಂತ ನೋಡಿಕೊಂಡು ಬುಕ್ ಮಾಡ್ಕೊಳ್ಳಿ. ಇದು ಕೂಡ ಅಷ್ಟೇ 1500 ರೂಪಾಯಿ ಫ್ರೀ ಶಿಪ್ಪಿಂಗ್ ಇರುತ್ತೆ. ಪ್ರೈಸ್ನ ಮೆನ್ಷನ್ ಮಾಡಿ, ಪ್ರೈಸ್ನ ಮೆನ್ಷನ್ ಮಾಡಿ ಅಂತ ಸಾಕಷ್ಟು ಜನ ಹೇಳ್ತಾ ಇದ್ರು. ಅದಕ್ಕೋಸ್ಕರ ವಿತ್ ಪ್ರೈಸೇ ನಾನು ಇದನ್ನು ಹೇಳ್ತಾ ಇದ್ದೀನಿ ನೋಡಿ. ಸೊ ನೋಡ್ತಿರ್ಬೋದು, ಇದು ಕೂಡ ಹೇಗೆ ಕಾಂಬಿನೇಷನ್ ಇದೆ ಅಂತ ಹೇಳ್ಬಿಟ್ಟು. ಬ್ಲೂ, ರಾಯಲ್ ಬ್ಲೂ ಅಂತೂ ಸಖತ್ತಾಗಿ ಟ್ರೆಂಡಿಂಗಲ್ಲಿರೋವಂಥದ್ದು. ನನ್ನ ಪೇಜಲ್ಲಿ ಮಾತ್ರ ತುಂಬಾ ಜನ ಕೇಳ್ತಾನೆ ಇದ್ದಾರೆ, ಕೇಳ್ತಾನೆ ಇದ್ದಾರೆ. ನನಗಂತೂ ಏನು ಅಂದರೆ ಒಂದೊಂದು ಸಾರಿ ನಾನು ತೊಗೊಳ್ಬೇಕಂದ್ರೂ ಕೂಡ ನನಗೆ ರಾಯಲ್ ಬ್ಲೂ ಸಿಗ್ತಾ ಇಲ್ಲ, ಆ ಥರ ಆಗೋಗಿದೆ. ಬಟ್ ಏನು ಮಾಡೋದು, ನನ್ನ ವ್ಯೂವರ್ಸ್ಗೋಸ್ಕರ, ನನ್ನ ಕಸ್ಟಮರ್ಗೋಸ್ಕರ ನಾನು ಮತ್ತೆ ಮತ್ತೆ ಎಲ್ಲೇ ಆದರೂ ಕೂಡ ಸಿಕ್ಕಲ್ಲಿ ತೊಗೊಳ್ಬೇಕು ಅಂತ ತೊಗೊಳ್ತೀನಿ. ಸೊ ಇದನ್ನು ಕೂಡ ಕಾಂಬಿನೇಷನ್ ಹೇಗಿದೆ, ಡಬಲ್ ಬಾರ್ಡರ್ ಥರ. ಇಲ್ಲಿ ನಿಮಗೆ ತುಂಬ ಚಿಕ್ಕ ಬಾರ್ಡರ್ ಬರುತ್ತೆ, ಅದರ ನೆಕ್ಸ್ಟ್ ಈ ಥರ ಡಿಸೈನ್ ಬರುತ್ತೆ. ಇದರಲ್ಲಿ ನಾನು ನೋಡೋಣ ಅಂತೇಳ್ಬಿಟ್ಟು ಸ್ವಲ್ಪನೇ ತರಿಸಿರೋದು. ಸೊ ಇದು ಕೂಡ ಅಷ್ಟೇ ನಿಮಗೆ 1500 ರೂಪಾಯಿಗೆ ವಿತ್ ಫ್ರೀ ಶಿಪ್ಪಿಂಗ್ ಕೊಡ್ತಾ ಇದ್ದೀನಿ. ಸೊ ಯಾರಿಗೆಲ್ಲ ಬೇಕು, ಒಳ್ಳೊಳ್ಳೆ ಕಲರ್ ಕಾಂಬಿನೇಷನ್ನೇ ನಾನು ಸೆಲೆಕ್ಟ್ ಮಾಡಿಕೊಂಡು ತರಿಸಿದ್ದೀನಿ. ಯಾರಿಗೆಲ್ಲ ಬೇಕು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ. ನೋಡಿ, ಅದರಲ್ಲೇ ಇನ್ನೂ ಒಂದು ಕಲರು, ಸೊ ಯೆಲ್ಲೋ ಕಲರ್ ಇದು. ಆಲ್ಮೋಸ್ಟ್ ಯೆಲ್ಲೋ ಕಲರ್ ನಾನು ತರಿಸಿದ್ದೇ ತುಂಬ ಕಡಿಮೆ, ಬಟ್ ಅದೇ ಸಾರಿನೇ ಜಾಸ್ತಿ ಕೇಳ್ತಾ ಇದ್ರು. ಒಂದೇ ಸಾರಿ ಎಲ್ಲರೂ ತುಂಬ ಜನ ಇಷ್ಟಪಟ್ಟು ಕೇಳ್ತಾ ಇದ್ರು. ಬಟ್ ಆಲ್ರೆಡಿ ಒಬ್ರಿಗೆ ಮಾತ್ರ ಸಿಗುತ್ತಲ್ವ, ಆ ಥರ ಆಗೋಗಿತ್ತು. ಅದಕ್ಕಂತಾನೆ ನಾನು ಇದು ಎಲ್ಲೋ ಅಂದರೆ ಎಲ್ಲೋ ಥರ ಅಲ್ಲ, ಗೋಲ್ಡ್ ಎಲ್ಲೋ ಬಂದಿದೆ. ಸೊ ಅದ್ರ ಜೊತೆಗೆ ಈ ಕಾಂಬಿನೇಷನ್ ಇದೆ ಅಲ್ಲ, ತುಂಬ ಹೈಲೈಟಾಗಿ ಕಾಣಿಸುತ್ತೆ. ಸೊ ನೋಡಿ, ಯಾರಿಗೆ ಬೇಕು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಇದೊಂದು ಕಲರ್ ಇದೆ ನಿಮಗೆ. ಇದು ಬಾರ್ಡ್ರ್ ಸೇಮ್ ತೋರಿಸಿದ್ನಲ್ವ ಆಲ್ರೆಡಿ, ಇದೇ ಥರ ಚಿಕ್ಕ ಬಾರ್ಡ್ರ್ ಕೆಳಗಡೆ ಬರುತ್ತೆ ಆ್ಯಂಡ್ ಮಿಡಲಲ್ಲಿ ಈ ಥರ ಒಂದು ಸಿಂಗಲ್ ಕಲರು ಆ್ಯಂಡ್ ಮತ್ತು ಕೆಳಗಡೆ ಕೂಡ ಅಷ್ಟೇ, ಮೇಲ್ಗಡೆ ಕೂಡ ಅಷ್ಟೇ, ಒಂದೇ ಥರ ಮಿಡಲಲ್ಲಿ ಈ ರೀತಿ ರುದ್ರಾಕ್ಷ ಡಿಸೈನ್ ಬಂದಿದೆ, ಚೆನ್ನಾಗಿದೆ. ಇದರದ್ದು ಪಲ್ಲು ನಿಮಗೆ ಒಂದು ಮಾತ್ರ ಓಪನ್ ಮಾಡಿ ತೋರಿಸ್ತೀನಿ. ತುಂಬ ಸ್ಮೂತ್ ಇದ್ದಾವೆ ಈ ಬಟ್ಟೆ ಮಾತ್ರ. ಅದಕ್ಕಾಗಿ ನನಗೆ ತೆಗಿಲಿಕ್ಕೆ ಹಾಗೆ ಇದನ್ನು ಫೋಲ್ಡ್ ಮಾಡಿ ಇಡಲಿಕ್ಕೆ ತುಂಬಾ ಏನು ಅಂದರೆ ಭಯ ಭಯ, ಫೋಲ್ಡಿಂಗ್ ಕೆಟ್ಟೋದ್ರೆ ಚೆನ್ನಾಗಿರಲ್ಲ ಅಂತ ಅಷ್ಟೇ. ನೋಡಿ ಹೀಗಿದೆ ನೋಡಿ, ಈ ರೀತಿ ನಿಮಗೆ ಪಲ್ಲು ಬರುತ್ತೆ. ಇವನ್ ಇದ್ರದ್ದು ಬ್ಲೌಸು ಕೂಡ ಸೇಮ್ ಅದೇ ರೀತಿ ವೈಟ್ ಕಲರಲ್ಲಿ ಇದೇನು ಬಂದಿದೆ ಪ್ಯಾಟರ್ನ್, ಇಲ್ಲಿ ಹಾರಿಜೆಂಟಲ್ ಆಗಿ ಲೈನ್ಸ್ ಬಂದಿದೆ, ಅದಕ್ಕೆ ಲೈನ್ಸ್ ಇಲ್ಲ, ಜಸ್ಟ್ ಹಾಗೇನೆ ಬ್ಲೌಸ್ ಬಂದಿದೆ ಅಷ್ಟೇ. ಸಾರಿ ಓವರ್ ಆಲ್ ಹೇಗಿದೆ ಆ ರೀತಿ ಬ್ಲೌಸ್ ಬಂದಿದೆ. ಸೊ ನೋಡಿದ್ರೆಲ್ಲ ಹೇಗಿದೆ ಅಂತ. ಕ್ಲಾತ್ ಮಾತ್ರ ನೀವು ಅಲ್ಟಿಮೇಟ್ ಆಗಿದೆ. ಏನಾದರೂ ಇಷ್ಟು ಕಡಿಮೆ ರೇಟ್ಗೆ ಈ ಕ್ಲಾತನ್ನು ಯಾರು ಕೂಡ ಕೊಡೋಕ್ಕೆ ಸಾಧ್ಯ ಇಲ್ಲ. ನಿಮಗೆ ಬೇಕಿತ್ತು ಅಂತಂದರೆ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಆಮೇಲೆ ಒಂದೊಂದೇ ಪೀಸ್ ಇರೋದಲ್ವಾ, ಮಿಸ್ ಆದರೆ ಮತ್ತೆ ಸಿಗೋದಿಲ್ಲ. ಆ್ಯಂಡ್ ಈ ಸಾರಿ ಮಾತ್ರ ತುಂಬಾ ಸಖತ್ತಾಗಿದೆ ನನಗೆ. ಕಲರ್ ಕಾಂಬಿನೇಷನ್ ಕೂಡ ಅಷ್ಟೇ, ಪರ್ಪಲ್ ವಿತ್ ಆರೆಂಜ್ ಕಲರ್ ಎಷ್ಟು ಚೆನ್ನಾಗಿದೆ ನೋಡಿ ಕಲರ್ ಕಾಂಬಿನೇಷನ್. ಸೊ ವೇರ್ ಮಾಡಿದರೆ ಮಾತ್ರ ತುಂಬ ಬ್ರೈಟಾಗಿ ಕಾಣಿಸ್ತಾ ಇರುತ್ತೆ. ಬ್ರೈಟ್ ಆಗಿರೋ ಕಲರ್ಸೇ ಅದರಲ್ಲೂ ಕೂಡ ವೇರ್ ಮಾಡಿದ ನಂತರ ಹೈಲೈಟ್ ಆಗಿ ಕಾಣಿಸ್ತಾ ಇರುತ್ತೆ ಈ ಸಾರಿ ಮಾತ್ರ. ಆ ಥರ ಇದೆ, ತುಂಬ ಚೆನ್ನಾಗಿದೆ ನೋಡಿ. ಸೊ ಇದು ಕೂಡ ಈಗೇನು ನಾನು ತೋರಿಸಿದ್ನಲ್ವ ಅದೇ ಥರ ಚಿಕ್ಕ ಬಾರ್ಡ್ರು, ಅದ್ರ ಮೇಲೆ ಈ ರೀತಿ ಇನ್ನೂ ಒಂದು ಬಾರ್ಡ್ರು ಈ ಥರ ಇದೆ. ಸೊ ಬ್ರೈಟ್ ಕಲರಲ್ಲಿ ಜಸ್ಟ್ ನೋಡೋಣ ಅಂತ ಒಂದು ತರಿಸಿದ್ದು. ಬ್ರೈಟ್ ಕಲರ್ ಇದ್ದು ಕೂಡ ಕ್ಲಾತ್ ಹೇಗೆ ಬರುತ್ತೋ ಅಂತ ಸ್ವಲ್ಪ ಡೌಟಲ್ಲಿತ್ತು, ಅದಕ್ಕೋಸ್ಕರ. ಬಟ್ ಒಂದೊಂದೇ ಪೀಸ್ ತರಿಸಿದ್ರು ಕೂಡ ಅಷ್ಟೇ ಸಖತ್ತಾಗಿ ಬಂದಿದೆ. ತುಂಬ ನನಗೇನೆ ಇಷ್ಟ ಆಗುತ್ತೆ, ಅಷ್ಟು ಚೆನ್ನಾಗಿದೆ ನೋಡಿ. ಇದ್ರ ಪಲ್ಲು ಈ ರೀತಿ ಇದೆ ಆರೆಂಜ್ ಕಲರಲ್ಲಿ. ಈ ಒಂದು ಬ್ಲೌಸ್ ಕೂಡ ಆರೆಂಜ್ ಕಲರಲ್ಲಿನೇ ಬಂದಿದೆ. ಸೊ ನೋಡ್ಕೊಂಡ್ರಲ್ಲ, ತುಂಬ ರೀಸನೇಬಲ್ ಪ್ರೈಸಲ್ಲಿ ಕೊಡ್ತಾ ಇದ್ದೀನಿ. ಸೊ ಮತ್ತೆ ಅದರಲ್ಲಿ ಕೂಡ ಕಡಿಮೆ ಪ್ರೈಸ್ ಕೇಳೋಕ್ಕೆ ಹೋಗಬೇಡಿ, ಅಷ್ಟು ಚೆನ್ನಾಗಿದ್ದಾವೆ ಸ್ಯಾರಿ ಮಾತ್ರ. ಯಾರಿಗೆಲ್ಲ ಬೇಕು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಅಮೌಂಟನ್ನು ನಾನು ಮೆನ್ಷನ್ ಮಾಡಿಬಿಟ್ಟಿದ್ದೀನಿ, ಯಾರು ಕೂಡ ಮತ್ತೆ ಅದನ್ನು ತಿರ್ಗಾ ಕೇಳೋದೇ ಬೇಕಾಗಿಲ್ಲ. ಅಷ್ಟು ಕಡಿಮೆ ಪ್ರೈಸ್ಗೆ ನಾನು ಇದನ್ನು ಕೊಡ್ತಾ ಇದ್ದೀನಿ ನೋಡಿ. ಈ ಸಾರಿ ನಿಮಗೆ ಸಿಗ್ತಾ ಇರೋದು 1600 ರೂಪಾಯಿಗೆ. ಇದು ಫ್ರೀ ಶಿಪ್ಪಿಂಗ್ ಆಗಿರುತ್ತೆ. ಸೊ ಇಷ್ಟು ಕಲೆಕ್ಷನ್ಸು ಹೊಸದಾಗಿ ಬಂದಿರುವಂಥದ್ದು, ನಿನ್ನೆ ನಾನು ತೋರಿಸಿದ್ನಲ್ವ. ಸೊ ಅದರಲ್ಲಿ ಇವೆಲ್ಲ ಕಲೆಕ್ಷನ್ಸ್ ಬಂದಿರೋದು. ಇವೆಲ್ಲ ಕಲೆಕ್ಷನ್ಸ್ ಬೇಕು ಅಂತಂದರೆ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ನಾನು ಆ್ಯಕ್ಚುಲಿ ಬೇಗ ಬೇಗ ವಿಡಿಯೋ ಮಾಡಾಕ್ಬಿಟ್ರೆ ಬೇಗ ಸ್ಟಾಕ್ ಖಾಲಿ ಆಗುತ್ತೆ ಅಂತಲೇ ಹಾಕ್ತಾ ಇದ್ದೀನಿ. ಕಡಿಮೆ ಕಡಿಮೆನೇ ತೋರಿಸ್ತಾ ಇದ್ದೀನಿ, ಯಾಕೆಂತಂದರೆ ಜಾಸ್ತಿ ಇದ್ಬಿಟ್ರೆ ಅದರಲ್ಲಿ ಯಾವುದು ಬೇಕು ಯಾವುದು ಬೇಡ ಅಂತ ನಿಮಗೆ ಕನ್ಫ್ಯೂಷನ್ ಆಗುತ್ತೆ. ಅದಕ್ಕೋಸ್ಕರ ನಾನು ಒಂದೊಂದೇ ಪೀಸು ಆರಾಮಾಗಿ ನೋಡ್ಕೊಳ್ಳಿ ಅಂತ ನಿಧಾನವಾಗಿ ವಿಡಿಯೋನ ಮಾಡ್ತಾ ಇದ್ದೀನಿ. ಇವು ನೋಡಿ, ಕ್ಲಾತ್ ಮಾತ್ರ ತುಂಬಾ ಸಖತ್ತಾಗಿದೆ, ಅಲ್ಟಿಮೇಟ್ ಕ್ಲಾತ್. ಯಾವ ಕೂಡ ಬಟ್ಟೆ ಕ್ವಾಲಿಟಿ ಬಗ್ಗೆ ಹೇಳೋ ಹಾಗೆ ಇಲ್ಲ, ಅಷ್ಟು ಚೆನ್ನಾಗಿದೆ. ಸೊ ಇನ್ನೂ ಒಂದು ಸ್ಟಾಕ್ ಕೂಡ ಬಂದಿದೆ, ಬಟ್ ಅದನ್ನು ಇನ್ನೂ ಒಂದು ವಿಡಿಯೋ ಮುಖಾಂತರ ನಾನು ತೋರಿಸ್ತೀನಿ. ಈಗ ಇದರಲ್ಲಿ ಯಾವುದಾದ್ರೂ ಬೇಕಿತ್ತು ಅಂತಂದರೆ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ, ತಗೊಳ್ಳಿ. ಆ್ಯಂಡ್ ಮತ್ತೆ ಮತ್ತೆ ಈ ಪೇಜ್ನ ಫಾಲೋ ಮಾಡಿಕೊಂಡು ನನಗೆ ಬೇಕು ಅಂತ ಕೇಳ್ತಾ ಇರ್ತೀರಿ. ಅಷ್ಟು ಒಳ್ಳೆ ಕಲೆಕ್ಷನ್ಸ್ನ ನಾನು ನಿಮಗೆ ಪ್ರೊವೈಡ್ ಮಾಡ್ತೀನಿ, ಅಷ್ಟೇ ಒಳ್ಳೆ ರೀತಿಯಲ್ಲಿ ನಿಮಗೆ ಸರ್ವಿಸ್ ಕೂಡ ಕೊಡ್ತೀನಿ. ಸೊ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ, ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. Thanks for watching. Bye bye.